ನಮಸ್ಕಾರ. ಕಲ್ಲಪ್ಪಣ್ಣ ನಾನು ಕೂಡಿ ಒಂದು ದಿನ ಟಿ ವಿ ನೋಡ್ಕೊಂತ ಕುಂತಿದ್ದೆವು. ಟಿ ವಿ ನೋಡ್ಕೊಂತ ಕುಂತ ಸಂದರ್ಭದಲ್ಲಿ ಆ ಒಂದು ಚಲನಚಿತ್ರ ಇತ್ತು, ಸಿನಿಮಾ ನೋಡಕತ್ತಿದ್ದೆವು. ಆ ಸಿನಿಮಾದ ಒಂದು ದೃಶ್ಯದಲ್ಲಿ ಮೇಣದ ಬತ್ತಿಯನ್ನು ಊರಿಸಕತ್ತಿದ್ರು. ಚರ್ಚ್ನೊಳಗೆ ಪ್ರಾರ್ಥನೆ ಮಾಡ್ತಾ ಆ ಮೇಣದ ಬತ್ತಿಯನ್ನು ಉರಿಸ್ತಾ ಇದ್ರು. ಚರ್ಚ್ ಇತ್ತು, ಚರ್ಚ್ನೊಳಗಡೆ ಪ್ರಾರ್ಥನೆ ಮಾಡ್ತಾ ಆ ಭಗವಂತನಿಗಾಗಿ ಮೇಣದ ಬತ್ತಿಯನ್ನು ಉರಿಸ್ತಾ ಇದ್ರು. ಆ ದೃಶ್ಯವನ್ನ ನೋಡಿ ಕಲ್ಲಪ್ಪಣ್ಣ ಹೇಳ್ತಾನ, ನಾನು ಏನ್ ಹೇಳ್ತಾನಂದ್ರ, ಮೇಣದ ಬತ್ತಿ ಉರಿಬೇಕಂದ್ರ ತಲೆಯಲ್ಲಿನ ಮೇಣ ಕರಗಬೇಕಾಗ್ತದೆ. ಅದೇ ರೀತಿ ಮನುಷ್ಯನೂ ಬೆಳಕು ನೀಡ್ಬೇಕಂತಂದ್ರ ಆತನ ತಲೆಯಲ್ಲಿನ ಮೇಣವೂ ಕೂಡ ಕರಗಬೇಕು ಅಂತ ಹೇಳ್ತ. ಆಗ ಮಾತ್ರ ಬೆಳಕು ನೀಡಲು ಸಾಧ್ಯ ಆಗ್ತದ, ಇಲ್ಲಾಂದ್ರೆ ಸಾಧ್ಯ ಆಗೋದಿಲ್ಲ. ಒಬ್ಬ ವ್ಯಕ್ತಿ ಬೆಳಕು ನೀಡಬೇಕು ಅಂತಂದ್ರ ಆತನಲ್ಲಿನ ತಲೆಯಲ್ಲಿನ ಮೇಣ ಕರಗಬೇಕು. ಹೆಂಗ್ ಮೇಣದ ಬತ್ತಿಯ ತಲೆಯಲ್ಲಿನ ಮೇಣ ಕರಗಿದಾಗ ಮಾತ್ರ ಆ ಮೇಣದ ಬತ್ತಿ ಉಳ್ ಉರಿದು ಬೆಳಕು ನೀಡಲು ಸಾಧ್ಯವಾಗುತ್ತದೆಯೋ, ಹಾಗೆ ಒಬ್ಬ ವ್ಯಕ್ತಿಯು ಕೂಡ ತನ್ನಷ್ಟಕ್ಕೆ ತಾನು ಉರಿದು ಸಮಾಜಕ್ಕೆ ಬೆಳಕನ್ನು ನೀಡುವಂಥ ಕಾರ್ಯ ಆಗಬೇಕು ಅಂತಂದ್ರ, ಮತ್ತು ತನ್ನ ಜೀವನದಲ್ಲಿ ಬೆಳಕನ್ನು ತಂದುಕೊಳ್ಬೇಕಂದ್ರ ತನ್ನ ತಲೆಯಲ್ಲಿನ ಮೇಣವನ್ನ ಕರಗಿಸಿಕೊಳ್ಬೇಕಾಗ್ತದಂತ. ಇದು ಕಲ್ಲಪ್ಪನ ಮಾತಿನ ಸಾರಾಂಶ. ಅದು ನಿಜಾನೇ ಅದ. ನಾನು ಮೇಣ, ತಲೆಯಲ್ಲಿನ ಮೇಣ ಏನಪ್ಪಾ ಅಂತ ಕೇಳಿದೆ ನಾನು. ಸೊ ಅದು ಒಮ್ಮೆಲೆಗೆ ನನಗೆ ಗೊತ್ತಾಗ್ಲಿಲ್ಲ. ಅದಕ್ಕೆ ಕಲ್ಲಪ್ಪನ ಕೇಳಿದೆ, ತಲೆಯಲ್ಲಿನ ಮೇಣ ಅಂದ್ರೆ ಏನು ಅಂತ. ಕಲ್ಲಪ್ಪನ ಹೇಳ್ದ, ಮೇಣ ಅಂದರೆ ಕೊಬ್ಬು ಅಂತ ಅರ್ಥ. ಮೈಯೊಳಗಿನ ಕೊಬ್ಬು, ಮನಸ್ಸೊಳಗಿನ ಕೊಬ್ಬು. ಮನಸ್ಸೊಳಗಿನ ಕೊಬ್ಬೆ ತಲೆಯಲ್ಲಿನ ಮೇಣ. ಆ ನಾನು ಎನ್ನುವ ಕೊಬ್ಬು ಅದಲ್ಲ, ಸೊಕ್ಕು ಕಾದಲ್ಲ, ಆ ಸೊಕ್ಕು ಕರಗಬೇಕು, ಆ ಕೊಬ್ಬು ಕರಗಬೇಕು. ಅಂದಾಗ ಮಾತ್ರ ನಾವು ಸಮಾಜಕ್ಕೊಂದಿಷ್ಟು ಉಪಯೋಗಕಾರಿ ಆಗ್ತೀವಿ, ಇಲ್ಲಂದ್ರೆ ಇಲ್ಲ ಅನ್ನೋ ಮಾತು ತಿಳಿಸಪ್ಪ ಕಲ್ಲಪ್ಪನ.
ಒಂದು ಸಾಮಾನ್ಯ ಮೇಣದ ಬತ್ತಿ ತನ್ನನ್ನು ತಾನು ಸಮರ್ಪಿಸಿಕೊಂಡು ಕರಗಿಸಿಕೊಂಡು ಇತರರಿಗೆ ಬೆಳಕನ್ನು ನೀಡ್ತದದು. ಸಣ್ಣ ಒಂದು ಮೇಣದ ಬತ್ತಿ. ದೀಪನೂ ನೋಡ್ರಿ, ತನ್ನಲ್ಲಿನ ಎಣ್ಣೆ ಕೊಬ್ಬು, ಎಣ್ಣೆ ಅಂದ್ರೆ ಅದು ಕೊಬ್ಬೆ, ಅದು ತುಪ್ಪ ಆಗ್ಬೋದು, ಎಣ್ಣೆ ಆಗ್ಬೋದು, ತುಪ್ಪದ ದೀಪನೇ ಆಗಿರ್ಬೋದು, ಎಣ್ಣೆಯ ದೀಪನೇ ಆಗಿರ್ಬೋದು. ತನ್ನಲ್ಲಿನ ಕೊಬ್ಬನ್ನು ಕರಗಿಸ್ಬಿಡ್ತದದು, ಎಣ್ಣೆಯನ್ನು ಕರಗಿಸ್ಬಿಡ್ತದ, ಕಡಿಮೆ ಮಾಡ್ಕೊಂಡ್ಬಿಡ್ತದ ಅದು. ತನ್ನಲ್ಲಿನ ಕೊಬ್ಬನ್ನು ಕಡಿಮೆ ಮಾಡಿಕೊಂಡಾಗ, ಆ ಎಣ್ಣೆಯನ್ನು ಕರಗಿಸ್ಕೊಂಡಾಗ ಅದು ಬೆಳಗಕ್ಕೆ ಸಾಧ್ಯ ಆಗ್ತದ. ಆ ಬೆಳಗಿದ್ದ ದೀಪದ ಬೆಳಕಿನಲ್ಲಿ ಇನ್ನೆಷ್ಟೋ ಜನರ ಬದುಕು ಬೆಳಗ್ತಿರ್ತದೆ. ಒಬ್ಬ ವ್ಯಕ್ತಿಯ ತಲೆಯಲ್ಲಿನ ಮೇಣ ಕರಗ್ತು ಅಂತಂದ್ರ, ತಲೆಯಲ್ಲಿನ ಕೊಬ್ಬು ಕರಗ್ತು ಅಂತಂದ್ರ ಸಾಕಷ್ಟು ಮಂದಿ ಜೀವನಕ್ಕೆ ಆತ ಪ್ರೇರಣಾದಾಯಕವಾಗಿರ್ತಾನ. ಸಾಕಷ್ಟು ಜನರ ಜೀವನಕ್ಕೆ ಆತ ಒಂದು ಉಪಯೋಗಕಾರಿಯಾಗಿರ್ತಾನ. ಆ ಕಾರಣಕ್ಕಾಗಿ ನಮ್ಮ ತಲೆಯಲ್ಲಿನ ಮೇಣವನ್ನು ನಾವು ಕರಗಿಸ್ಕೊಳ್ಬೇಕು ಅನ್ನೋದು ಆ ಮೇಣದ ಬತ್ತಿಯ ಮೂಲಕ ಕಲ್ಲಪ್ಪಣ್ಣ ಬಹಳ ಸೊಗಸಾಗಿ ಹೇಳಿದ. ಹ್ಮ್ ಮನಸ್ಸಿನಾಗ ಎಷ್ಟು ಕೊಬ್ಬು ತುಂಬ, ದೇಹದ ಕೊಬ್ಬು ಅತಿಯಾದರೆ ಅನಾರೋಗ್ಯಕ್ಕೆ ದಾರಿಯಾಗ್ತದೆ. ದೇಹದಲ್ಲಿ ಕೊಬ್ಬು ಹೆಚ್ಚಾಯ್ತು, ಕೊಲೆಸ್ಟ್ರಾಲ್ ಹೆಚ್ಚಾಯ್ತು ಅಂತ ಹೇಳಿ ವೈದ್ಯರು ಅನೇಕ ಔಷಧಿಗಳನ್ನ ನುಂಗಕ್ಕೆ ಬರ್ ಕೊಟ್ಬಿಡ್ತಾನೆ ನಮ್ಗೆ. ಮನಸ್ಸಲ್ಲಿನ ಕೊಬ್ಬು ಹೆಚ್ಚಾಯ್ತು, ಸಂಬಂಧಗಳಲ್ಲಿ ಅಸ್ತವ್ಯಸ್ತ ಆಗಕ್ಕೆ ಶುರು ಆಯ್ತತು. ಮನಸ್ಸಿನಲ್ಲಿನ ಕೊಬ್ಬು ನಮ್ಮ ವರ್ತನೆಯಲ್ಲಿ ಬದಲಾವಣೆ ತಂದು ಬಿಡ್ತು, ನಮ್ಮ ವ್ಯಕ್ತಿತ್ವದ ಆರೋಗ್ಯ ಕೆಡಿಸ್ಕೊಡ್ತದ ಮನಸ್ಸಿನೊಳಗಿನ ಕೊಬ್ಬು. ನಮ್ಮಲ್ಲಿ ನಾನು ಅನ್ನುವ ಸೊಕ್ಕು ಮದ ಬೇರ್ತು ಅಂತಂದ್ರ ಮನಸ್ಸಿಗೆ ಮದವೇರಬಾರದು. ನಾನು ಎನ್ನುವ ಭಾವದ ಮದ ಮನಸ್ಸಿಗೆ ಏರ್ತು ಅಂತಂದ್ರ ಮನಸ್ಸು ಹುಚ್ಚು ಕುದುರೆಯಾಗಿ ಕುಣಿಯಕ್ಕೆ ಶುರುವಾಗ್ತದ. ಆಗ ಸಾಕಷ್ಟು ಮಂದಿಗೆ ನಮ್ಮಿಂದ ನೋವಾಗಕ್ಕೆ ಶುರುವಾಗ್ತದ. ಯಾಕಂದ್ರೆ ಯಾರಿಗೆ ಹೆಂಗ್ ಬೇಕಂಗೆ ಮಾತಾಡಕ್ ಶುರು ಮಾಡ್ತೀವಿ, ಹೆಂಗ್ ಬೇಕಂಗೆ ವರ್ತಿಸಕ್ ಶುರು ಮಾಡ್ತೀವಿ. ನನ್ನಲ್ಲಿ ಅಧಿಕಾರ ಇದೆ, ನನ್ನಲ್ಲಿ ಹಣ ಇದೆ, ನನ್ನಲ್ಲಿ ಏನೇನೋ ಇದೆ ಅಂತೇಳಿ ನಾವು ತಿಳ್ಕೊಂಡ್ಬಿಟ್ಟು ಯಾರ್ಯಾರನ್ನೂ ಕೀಳಾಗಿ ನೋಡಕ್ ಶುರು ಮಾಡಿಬಿಟ್ಟಿರ್ತೀವಿ, ಕಡೆಗಣಿಸಕ್ ಶುರು ಮಾಡಿಬಿಟ್ಟಿರ್ತೀವಿ, ಅಪಹಾಸ್ಯ ಮಾಡಿ ಮಾತಾಡಕ್ ಶುರು ಮಾಡಿಬಿಟ್ಟಿರ್ತೀವಿ. ಅದರಿಂದ ಬಹಳಷ್ಟು ಜನರಿಗೆ ನೋವು, ಬಹಳಷ್ಟು ಜನರಿಗೆ ನೋವನ್ನ ನಮ್ಮ ಮಾತಿನ ಮೂಲಕ ಪಡ್ತಿರ್ತೀವಿ. ಸಮಯ ನಮ್ಮದಾದ, ಮುಂದೆ ಇದೇ ಸಮಯ ನಮ್ದು ಇರಲ್ಲ.
ಆಗ ನಮಗೂ ವಾಪಸ್ ಬರಕ್ಕೆ ಶುರು ಆಗ್ತದೆ. ಮತ್ತು ನಮ್ಮಲ್ಲಿ ಏನಿದ್ರು ಕೂಡ ನಾವು ಏಕಾಂಗಿ ಆಗ್ಬಿಡ್ತೀವಿ ಲಾಸ್ಟಿಗೆ. ಯಾರೂ ನಮ್ಮ ಹತ್ರ ನಮ್ಮನ್ನು ಹತ್ರ ಸೇರಿಸ್ಕೋತಿಲ್ಲ. ಯಾಕಂದ್ರೆ ನಾಲ್ಕು ಮಂದಿ ಕಿರಿಕಿರಿ ಮನುಷ್ಯರಾಗಿರ್ತೀವಿ ಹೊರ್ತು ಕರೆ ಕರೆ ಮನುಷ್ಯರಾಗಿರೋದಿಲ್ಲ. ಕರೆ ಕರೆ ಮನುಷ್ಯರಿಗೆ ಕಿಮ್ಮತ್ತದ, ಕಿರಿಕಿರಿ ಮನುಷ್ಯರಿಗೆ ಕಿಮ್ಮತ್ತೇ ಇಲ್ಲ. ಬೇಕಾದಿರ್ಲಕ್ಕ ಆ ವ್ಯಕ್ತಿ ಬಂದು. ಇವತ್ತಿನ ಸಮಾಜ ಭಾಳ ಕಿಮ್ಮತ್ ಮಾಡಲ್ಲ, ಆ ರೀತಿ ಆಗಿಬಿಡ್ತು. ಅದು ಯಾಕೆ ಬೇಕು? ಅದಕ್ಕೆ ನಮ್ಮ ಮನಸ್ಸಿನಲ್ಲಿನ ಕೊಬ್ಬನ್ನು ನಾವು ಕರಗಿಸ್ಕೊಳ್ಬೇಕು. ಅದು ನಮ್ಮ ವ್ಯಕ್ತಿತ್ವದ ಆರೋಗ್ಯ ಚೆನ್ನಾಗಿಟ್ಟಿರ್ತದೆ, ನಮ್ಮ ವ್ಯಕ್ತಿತ್ವ ಸುಂದರವಾದ ವ್ಯಕ್ತಿತ್ವ ಆಗ್ತದೆ. ಮತ್ತು ನಮ್ಮ ದೇಹದಲ್ಲಿನ ಕೊಬ್ಬನ್ನು ನಾವು ಕರಗಿಸ್ಕೊಂಡೇವು ಅಂತಂದ್ರೆ ನಮ್ಮ ದೇಹದ ಆರೋಗ್ಯ ಚೆನ್ನಾಗಿರ್ತದೆ, ದೇಹದ ಆರೋಗ್ಯ ಭಾಳ ಸೊಗಸಾಗಿರ್ತದೆ. ಇವೆಲ್ಲೂ ಕೊಬ್ಬಿನ ಬಗ್ಗೆ ಮಾತ್ರ ನಾವು ಬಹಳ ಎಚ್ಚರದಿಂದಿರಬೇಕು. ಮೈಯಲ್ಲಿನ ಸೊಕ್ಕು, ಮನಸ್ಸಿನಲ್ಲಿನ ಸೊಕ್ಕು ಎರಡೂ ಅನಾರೋಗ್ಯ ಉಂಟು ಮಾಡ್ತಾವ ಅನ್ನೋದನ್ನು ನಾವು ಗಮನಿಸ್ಬೇಕು. ಗಮನಿಸ್ಲಿಲ್ಲ ನಮ್ಮ ಜೀವನಕ್ಕೆ ಆರೋಗ್ಯ ತಪ್ಪಿಬಿಡ್ತದೆ. ಧನ್ಯವಾದಗಳು.